ರಾಯಚೂರು ರಾಯಚೂರು ಜಿಲ್ಲೆಯಲ್ಲಿ ಮಾನವ ತಾಲೂಕಲ್ಲಿ ನಡೀತಕ್ಕಂಥ ಅಕ್ರಮ ಕಲ್ಲು ಗಣಿಗಾರಿಕೆ ಕೂಡಲೇ ನಿಲ್ಲಬೇಕು. ಯಾಕಂತಂತಂದ್ರೆ ಇಡೀ ರಾಜ್ಯದಲ್ಲಿ ಇಂಥ ಅನ್ಯಾಯ ಅನ್ಯಾಯಗಳು ನಡೀತಾ ಇದ್ದಾವೆ. ಸರ್ಕಾರಕ್ಕೆ ಬರ್ತಕ್ಕಂಥ ಇನ್ಕಮ್ಮು ಅಂದರೆ ರಾಯಲ್ಟಿ ಏನಿದೆ, ರಾಯಲ್ಟಿ ಅಂತಾರ, ಅದನ್ನು ಕಳ್ಳದಾರಿಯಲ್ಲಿ ಹೋಗ ನಮ್ಮ ಮರಿಯಪ್ಪನವ್ರು ಹೇಳ್ದಂಗೆ ಒಂದು ಲೋಡ್ ತಗೊಂಡೋದ್ರೆ ಒಂದು ಲೋಡ್ಗೆ ಅದೇನು ಕಟ್ಟಬೇಕು ಕಟ್ಟಬೇಕು, ಐವತ್ತು ಲೋಡ್ ತಗೊಂಡೋದ್ರೆ ಐವತ್ತು ಲೋಡ್ಗೆ ಏನು ಕಟ್ಟಬೇಕು ಕಟ್ಟಬೇಕು. ಆದರೆ ಇವ್ರೇನು ಮಾಡ್ತಾ ಇದ್ದಾರೆ, ಟೋಟಲ್ಲಿ ಸರ್ಕಾರಕ್ಕೂ ಮೋಸ ಮಾಡ್ತಾ ಇದ್ದಾರೆ, ಜನಕ್ಕೂ ಮೋಸ ಮಾಡ್ತಾ ಇದ್ದಾರೆ, ಪರಿಸರಕ್ಕೂ ಮೋಸ ಮಾಡ್ತಾ ಇದ್ದಾರೆ. ಪರಿಸರ ಹಾನಿ ಆಗ್ತಾ ಇದೆ, ಧೂಳು ಇದೆಲ್ಲ ಕೇಳಕ್ಕೆ ಹೋದ್ರೆ ಮೊನ್ನೆ ಬೆಂಗಳೂರಲ್ಲಿ ಯಾರೋ ಒಬ್ಬನ ಶೂಟ್ ಮಾಡಿದ್ದಾನೆ. ಇದೇನು ಅನ್ಯಾಯ ಇದು?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರದಲ್ಲಿ ಏನಿದು ಅನ್ಯಾಯ? ಕೇಳೋರೇ ಇಲ್ವಾ? ಕೇಳಕ್ಕೆ ನಾವು ಇದ್ದೀರಿ, ನಾವು ಈ ಜ ಈ ಜ ಈ ಅನ್ಯಾಯನ ಪ್ರತಿಭಟಿಸೋದಕ್ಕೆ ನಾವು ಇದ್ದೀರಿ ಅಂತ ಹೇಳ್ದ ಈ ಕೂಡಲೇ ಸರ್ಕಾರ ಈ ಕಲ್ಲು ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡ್ತೇವೆ.
ಇವತ್ತು ರಾಜಾರೋಷವಾಗಿ ನಡೀತಾ ಇರ್ತಕ್ಕಂಥ ಕಲ್ಲುಗಣಿಯ ಲೂಟಿ, ಈ ಕಲ್ಲುಗಣಿಯ ಲೂಟಿನ ನಾವು ಒಂದು ವಿಧದಲ್ಲಿ ನೋಡಿದ್ರೆ ಮೊದಲೊಂದ್ಸಲಿ ಬಳ್ಳಾರಿ ಜಿಲ್ಲೆಯಲ್ಲಿ ರೆಡ್ಡಿ ಅಂಡ್ ಗೆಳೆಯರು ಏನು ತಿರುಪತಿಗೆ ಕೊಟ್ಟಿದ್ದಂಥ ವಜ್ರದ ಕವಚ ಕೊಟ್ಟಿದ್ರು. ಇದೇ ಲೂಟಿ ಕಳ್ಳ ಭ್ರಷ್ಟಾಚಾರದ ಹಣದಲ್ಲಿ ಕೊಟ್ಟಿದ್ರು. ಅದನ್ನ ಆಗಿನ ಏನು ಅವರ ಮೇಲೆ ರೈಡಾದಂಥ ಸಂದರ್ಭದಲ್ಲಿ ಅದನ್ನು ವಾಪಸ್ ಕೊಟ್ಟಂಥದ್ದು ಕೂಡ ಈಗ ನಮಗೆ ಜ್ಞಾಪಕ ಆಗ್ತದೆ. ಇಲ್ಲಿ ನಾವು ರಾಯಲ್ಟಿ ಕಟ್ಟಿದ್ದೇವೆ ಸರ್ಕಾರಕ್ಕೆ ಅಂತ. ಈಗ ಏನಾಗುತ್ತೆ ಅಂದ್ರೆ ಐವತ್ತು ಲೋಡ್ ಕಲ್ಲುಗಣಿನ ಕಲ್ಲನ್ನ ತಗೊಂಡೋಗಿ ಒಂದು ಐದು ಲೋಡುಗೆ ರಾಯಲ್ಟಿ ಕಟ್ತಾರೆ. ಇದು ನಡೀತಾ ಇರುವಂಥದ್ದು. ಇದರಿಂದಾಗಿ ಏನಾಗ್ತದೆ ಅಂದ್ರೆ ಆ ಭಾಗದ ರೈತರು ಬೆಳೆಯುವಂತ ಎಲ್ಲ ಬೆಳೆಗಳು ನಾಶ ಆಗುತ್ತೆ. ಈಗ ಏನಾಗುತ್ತೆ ಅಂದ್ರೆ ಕಲ್ಲು ಹೊಡೆಯೋದ್ರಿಂದ ಧೂಳು ಬೆಳೆಗಳ ಮೇಲೆ ಬಿದ್ದಾಗ ಬೆಳೆ ಸಂಪೂರ್ಣವಾಗಿ ನಾಶ ಆಗುತ್ತೆ, ರೈತನಿಗೆ ಭಾರಿ ನಷ್ಟ ಆಗುತ್ತೆ. ಅದಷ್ಟೇ ಅಲ್ಲ, ಪರಿಸರ ಕೂಡ ನಾಶ ಆಗುತ್ತೆ, ನಮಗೆ ಒಳ್ಳೆಯ ಗಾಳಿ ಬೆಳಕು ಸಿಗಲ್ಲ. ಆ ಧೂಳು ಏನಾಗುತ್ತೆ, ಗಾಳಿಯಲ್ಲಿ ಸೇರಿಕೊಂಡು ಮನುಷ್ಯನಿಗೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ. ಆ ನಿಟ್ಟಲ್ಲಿ ಒಂದು ಕಡೆ ರೈತನಿಗೆ ತೊಂದರೆ ಆಗುತ್ತೆ, ಮತ್ತೊಂದು ಕಡೆ ಧೂಳಿನಿಂದ ಪರಿಸರ ಹಾನಿ ಆಗುತ್ತೆ, ಜನರಿಗೆ ತೊಂದರೆ, ಮತ್ತೆ ಉಸಿರಾಟದಿಂದ ತೊಂದರೆ, ಆರೋಗ್ಯ ಕೆಡುತ್ತೆ. ಈ ನಿಟ್ಟಲ್ಲಿ ಏನಿವತ್ತು ರಾಜಾರೋಷವಾಗಿ ರಾಯಲ್ಟಿ ಕಟ್ಟೋದ್ರ ಮುಖಾಂತರ ಜ ಸರ್ಕಾರವನ್ನ ಮೋಸ ಮಾಡ್ತಾ ಇರುವಂತ ಈ ಭ್ರಷ್ಟ ಕಂಪನಿಗಳ ವಿರುದ್ಧ ಕ್ರಮ ತಗೋಬೇಕು ಅಂತ ನಮ್ಮ ಗೆಳೆಯರು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ನಾವು ಕೂಡ ಸಂಪೂರ್ಣವಾಗಿ ಬೆಂಬಲಿಸ್ತಾ ಇದ್ದೇವೆ. ಇದು ನಿಲ್ಲಬೇಕು. ಏನು ಸರ್ಕಾರದ ಬೊಕ್ಕಸಕ್ಕೆ ಹೋಗುವಂತ ರಾಯಲ್ಟಿ ಹಣನ ತಿಂದು ತೇಗಿ ಕಳ್ಳದಾರಿಯಲ್ಲಿ ಲೂಟಿ ಮಾಡೋದು ನಿಲ್ಲಬೇಕು. ಏನು ಇವರು ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಒಂದು ಲೋಡ್ ತಗೊಂಡೋಗ್ತಾರೆ, ಒಂದು ಲೋಡ್ದು ರಾಯಲ್ಟಿ ಕಟ್ಟಬೇಕು, ಅಥವಾ ಐವತ್ತು ಲೋಡ್ ತಗೊಂಡೋದ್ರೆ ಐವತ್ತು ಲೋಡ್ಗೆ ರಾಯಲ್ಟಿ ಕಟ್ಟಬೇಕು, ಮತ್ತೆ ಅಲ್ಲಿ ರೈತರಿಗೆ ಆಗುವಂತ ನಷ್ಟನ ಕೂಡ ಭರಿಸಬೇಕು. ಈ ಥರ ಸರ್ಕಾರಕ್ಕೆ ಒಂದು ಕಡೆ ಮೋಸ, ರೈತರಿಗೆ ಮತ್ತೊಂದು ಕಡೆ ಮೋಸ, ಜನಸಾಮಾನ್ಯರಿಗೆ ಮೋಸ, ಪರಿಸರ ಪರಿಸರದ ಮೇಲೆ ಅನ್ಯಾಯ ಆಗುತ್ತೆ. ಈ ಎಲ್ಲವೂ ಕೂಡ ಸರ್ಕಾರ ನಿದ್ದೆ ಮಾಡೋ ಕೆಲಸನ ಬಿಟ್ಟು ಎಲ್ಲದರ ಬಗ್ಗೆನೂ ಕೂಡ ಸೂಕ್ತ ಕ್ರಮ ತಗೊಂಡು ಜನರ ರಕ್ಷಣೆಗೆ ಬರಬೇಕು. ಕೂಡಲೇ ಈ ಏನು ಅಕ್ರಮ ಗಣಿಗಾರಿಕೆಯನ್ನ ನಿಲ್ಲ ಮೇಲೆ ಕ್ರಮ ತಗೋಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇವೆ.
ತೋರಿಸಕ್ಕಂತೂರ ಏನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕೇಂದ್ರ ಕಚೇರಿಯಿಂದ ಎರಡೆರಡು ನೋಟಿಸ್ ಕೊಟ್ಟಿರುತ್ತಾರೆ. ಏನಂತಂದ್ರೆ, ತಾವು ತಮ್ಮ ಕ್ರಷರ್ ಘಟಕಕ್ಕೆ ಕಚ್ಚಾ ವಸ್ತುವಾಗಿ ಬಳಸಿಕೊಂಡಿರುವ ಉಪಖನಿಜದ ಪ್ರಮಾಣ ಸುಮಾರು ಎಂಬತ್ತೊಂದು ಸಾವಿರದ ಎಂಟುನೂರ ಎಂಬತ್ತೊಂದು ಯೂನಿಟರಂತೆ ಸುಮಾರು ಹದಿನೈದು ಸಾವಿರದ ಐದುನೂರ ಹನ್ನೆರಡು ಮೆಟ್ರಿಕ್ ಟನ್ ಆಗಿದ್ದು, ತಾವು ಕೇವಲ ಎರಡೇ ಎರಡು ಸಾವಿರ ಮೆಟ್ರಿಕ್ ಟನ್ ರಾಜಧನ ಪಾವತಿಸಿ ಸರ್ಕಾರಕ್ಕೆ ನೀವು ವಂಚನೆ ಮಾಡಿರುತ್ತೀರಂತೇಳಿ ಸರ್ಕಾರಕ್ಕೆ ವಂಚನೆ ಮಾಡಿದ ತಕ್ಷಣವೇ ಅಲ್ಲೇನ್ ಮಾಡ್ತಾರೆ, ರಾಯಚೂರಿನ ಹಿರಿಯ ಭೂವಿಜ್ಞಾನಿಗಳಾದಂಥ ಪುಷ್ಪಲತಾ ಅವರನ್ನ ಏನು ಕೇಂದ್ರ ಕಚೇರಿಗೆ ಅಮಾನತು ಮಾಡಕ್ಕೆ ಶಿಫಾರಸ್ ಮಾಡ್ತಾರೆ. ಶಿಫಾರಸ್ ಮಾಡಿದಾಗ ಸಾರ ಸಾಹೇಬ್ರೆ, ಅಧಿಕಾರಿಗಳ ಮೇಲೆ ನಿಮ್ಮ ದರ್ಪ ತೋರಿಸೋದು ಬೇಡ, ಅಧಿಕಾರಿಗಳು ಇದರಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ಜರುಗಿಸಿರೋದು ಇದು ಖಂಡನೀಯ. ಯಾಕಂತಂದ್ರೆ ಅಧಿಕಾರಿಗಳು ಸರ್ಕಾರದ ಖಜಾನೆಗೆ ರಾಜಸ್ವ ತುಂಬಿಸ್ಕೊಳ್ಬೇಕಾಗಿತ್ತು, ಆದ್ರೆ ತುಂಬಿಸ್ಕೊಳ್ಳಲ್ಲಿ ವಿಫಲರಾಗಿದ್ದಾರೆ. ಅದಕ್ಕೆ ಅವರಿಗೆ ಅಮಾನತು ಮಾಡದಿರೋ ಸಾಲದು. ಏನು ಮೇ Hindustan Stone Crusher Private Limited ಕಂಪನಿಯ ಮಾಲೀಕರಾದಂಥ ಅಕ್ಬರ್ ಪಾಷರವರು ಸರ್ಕಾರದ ಖಜಾನೆಗೆ ಸುಮಾರು ಹದಿನಾಲ್ಕು ವರ್ಷಗಳಿಂದ ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿಯಷ್ಟು ಅಕ್ರಮ ಕಲ್ಲು ಗಣಿಗಾರಿಕೆಯನ್ನು ಮಾಡಿ ಅಲ್ಲಿ ಸುಮಾರು ಎರಡ್ ಸಾವಿರದ ಹದಿನಾರರಿಂದ ಸತತ ಏಳು ಜನ ಮೃತಪಟ್ಟಿರ್ತಾರೆ ಅದೇ ಕಲ್ಲು ಗಣಿಗಾರಿಕೆಯಲ್ಲಿ. ಹೋದ ತಿಂಗಳ ನವೆಂಬರ್ನಲ್ಲಿ ಅದೇ ಕಲ್ಲು ಗಣಿಗಾರಿಕೆಯಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ನಾಗರಾಜ್ ಎಂಬ ಮೂವತ್ತು ವರ್ಷದ ಒಬ್ಬ ಯುವಕ ಮೇಲಿಂದ ಕೆಳಗಡೆ ಬಿದ್ದು ಸತ್ತಿರ್ತಾರೆ. ಆದ್ರೆ ಅಲ್ಲಿರುವಂತಹ ಅಧಿಕಾರಿಗಳು ಮಾತ್ರ ಅವರಿಗೆ ಯಾವುದೇ ಪರಿಹಾರ ಕೊಡದೆ ಈ ಅಕ್ರಮ ಕಲ್ಲು ಗಣಿಗಾರಿಕೆ ಮಾಲೀಕರನ್ನ ಸಾಥ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಈ ಧ್ವನಿ ಇದೆ, ಈ ಧ್ವನಿ ಇವತ್ತೆಲ್ಲ ಇಷ್ಟೆಲ್ಲ ನಾವು ಇಲ್ಲಿ ನಿಂತು ಮಾಡ್ತಾ ಇದೀವಿ ಅಂತಂದ್ರೆ ಇಲ್ಲಿ ಯಾರು ನಮ್ಮ ಮನೆಗೆ ನಾವೇನು ಕೇಳ್ತಾ ಇಲ್ಲ. ಸರ್ಕಾರದ ಖಜಾನೆಗೆ ಸರ್ಕಾರದ ರಾಜಸ್ವವನ್ನು ವಾಪಸ್ ತುಂಬಿಸ್ಕೊಂಡ್ರೆ ನಮ್ಮ ರಾಜ್ಯ ಅಭಿವೃದ್ಧಿ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತೇಳಿ ನನ್ನ ಮಾತಿದೆ. ಜೈ ಹಿಂದ್, ಜೈ ಕರ್ನಾಟಕ.
ನಗರದ ಫ್ರೀಡಂ ಪಾರ್ಕಿನಲ್ಲಿ ನಾವೇನು ಹೋರಾಟ ಹಮ್ಮಿಕೊಂಡಿದ್ದೀವಿ, ಈ ಹೋರಾಟದ ಮೂಲ ಉದ್ದೇಶ ಈ ಅಕ್ರಮ ಮತ್ತು ಅನಧಿಕೃತ ಕಲ್ಲು ಗಣಿಗಾರಿಕೆ ಏನು ನಡೀತಾ ಇದೆ, ಅಕ್ಬರ್ ಪಾಷಾ ಅಂತಕ್ಕಂಥದ್ದ ಒಬ್ಬ ವ್ಯಕ್ತಿ ಅವನು ಅವರ ಕುಟುಂಬದ ಹೆಸರಿನಲ್ಲಿ ಮಾಲೀಕತ್ವವನ್ನು ಇಟ್ಕೊಂಡು ಅನಧಿಕೃತ ಕ್ರಷರ್ ಮೈನಿಂಗ್ ಮಾಡ್ತಾ ಇದ್ದಾನೆ. ಈ ಕ್ರಷರ್ ಮೈನಿಂಗ್ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಕೇಳೋದು ಇಷ್ಟೇನೆ, ಈ ಕೂಡಲೇ ಆ ಜಮೀನನ್ನು ಜಪ್ತ ಮಾಡಿ ಸರ್ಕಾರ ಖಜಾನಕ್ಕೆ ವಾಪಸ್ ತಗೋಬೇಕು ಅಂತಕ್ಕಂಥ ಈ ಹೋರಾಟದ ಮೂಲಕ ನಾವು ಇವತ್ತು ಕೇಳ್ತಾ ಇದ್ದೀವಿ.